ಕನಕಗಿರಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಶುಕ್ರವಾರ ಆಯೋಜಿಸಿದ್ದ ರೈತೋದಯ ಸಂಘದ ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷ ಗೌರವ ಅಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತನಾಡಿ, ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಾದ್ಯಂತ ಉದ್ಯೋಗ, ರೈತರ ಬರ ಪರಿಹಾರ, ಅಧಿಕಾರಿಗಳಿಂದ ರೈತರಿಗೆ ಆಗುವ ಅನ್ಯಾಯದ ವಿರುದ್ಧ ಕೃಷಿ ಮಾರುಕಟ್ಟೆಯಲ್ಲಿ ರೈತರಿಗೆ ನಿಗದಿತ ಬೆಲೆ ಬೀಜಗಳು ಸಿಗುತ್ತಿಲ್ಲ. ರೈತರ ಕುಂದುಕೊರತೆ ಆಲಿಸುವ ಬಗ್ಗೆ ಹೋರಾಟವನ್ನ ನಡೆಸುತ್ತಿದ್ದೇವೆ. ಜಮೀನಿಗೆ ಪಕ್ಕಾ ಪೂಡಿ ಮಾಡುವ ಉದ್ದೇಶ ಸರ್ಕಾರ ಅಧಿಕಾರಿಗಳ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಬೇಕು, ರೈತ ಸಂಕಷ್ಟಗಳು ಅಧಿಕಾರಿಗಳಿಗೆ ಗೊತ್ತಾಗಬೇಕು ಎಂದರು. ಈ ಸಂದರ್ಭದಲ್ಲಿ ರೈತೋದಯ ಸಂಘದಿಂದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಭೋವಿ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾಗಿ ರಮೇಶ್ ಡಿ, ಜಿಲ್ಲಾ ಉಪಾಧ್ಯಕ್ಷರಾಗಿ ಯೋಗೇಶ್ ಹಾದಿಮನಿ, ಅಭಿಷೇಕ್ ಮತ್ತು ಜಿಲ್ಲಾ ಕಾರ್ಯದರ್ಶಿಯಾಗಿ ತಾಲೂಕು ಕಾರ್ಯದರ್ಶಿಯಾಗಿ ಮಹೇಶ್ ಜಿ, ಜಿಲ್ಲಾ ಆರ್ಟಿಐ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಪೂಜಾರ್, ತಾಲೂಕು ಅಧ್ಯಕ್ಷರಾಗಿ ರಮೇಶ್ ಜಿ, ತಾಲೂಕು ಉಪಾಧ್ಯಕ್ಷರಾಗಿ ದೇವರಾಜ್ ಜಿ, ಮಂಜುನಾಥ್ ಭೋವಿ ಪದಗ್ರಹಣ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಯೋಗಪ್ಪ ಆದಿಮನಿ, ಅಭಿಷೇಕ್ ನಾಯಕ್, ರಮೇಶ್ ಗೌರಿಪುರ, ಮಹೇಶ್ ಗೌರಿಪುರ, ನಾಗರಾಜ್ ಗೌರಿಪುರ, ಮಂಜುನಾಥ್ ಭೋವಿ ಹಾಗೂ ರಮೇಶ್ ಸೇರಿದಂತೆ ರೈತ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ನಮ್ಮ ಪಾದಯಾತ್ರೆ, ನಮ್ಮ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಪಾದಯಾತ್ರೆಗೆ, ರೈತರಿಗೋಸ್ಕರ ಹೋರಾಡುವಂತ ಪಾದಯಾತ್ರೆಗೆ ಬೆಳಗಾವಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಬೇಕಾಗಿದೆ. ರೈತರಿಗೋಸ್ಕರ ಜೈ ರೈತರಿಗೋಸ್ಕರ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಣ್ಣಿನ ಮಕ್ಕಳ ಅಮಾವಾಸ್ಯೆಯ ನಮ್ಮ ಜೊತೆ ರೈತರ ಜೊತೆ ಹೆಗಲು ಕೊಟ್ಟು ರೈತನ ಕಲ್ಲು ಗಿಡ ಗಂಟೆಯನ್ನು ಕಿತ್ತು ಹಸಿರು ಮಾಡಿಸುವಂಥ ನಮ್ಮ ಬಸವಣ್ಣನವರ ಜಯಂತಿ ಇವತ್ತು ಅಮಾವಾಸ್ಯೆ ಜಯಂತಿ. ಅವರ ಮೂಕ ಪ್ರಾಣಿಗಳಿಗೆ ನಾನು ವಂದಿಸುತ್ತಾ, ರೈತರ ಪಾದಾರವಿಂದಗಳಿಗೆ ನಮಿಸುತ್ತಾ ನನ್ನ ಸಂಘಟನೆಯ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಬೇಕು. ಕೊಪ್ಪಳ ಜಿಲ್ಲೆ ಕರಟಗಿ ಕ್ಷೇತ್ರದಲ್ಲಿ ಇವತ್ತೇನು ಯುವ ಪೀಳಿಗೆಯನ್ನು ಕಟ್ತಾ ಇದ್ದೀವಿ. ಕನಕಗಿರಿ ಕ್ಷೇತ್ರ ಪೂರ್ತಿ ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದೊಳಗಡೆ ನಾವೊಂದು ಹೋರಾಟವನ್ನು ಹೊರಟಿದ್ದೀವಿ. ಏನು ಹೋರಾಟಪ್ಪ ಅಂದರೆ, ಒಂದು ಉದ್ಯೋಗ, ಒಂದು ರೈತರಿಗೆ ಪಕ್ಕಾ ಪೋಡು ಮಾಡುವಂಥದ್ದು. ಈಗ ಗೌರ್ಮೆಂಟ್ ನೌಕರದಾರರು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸೋದು ಬಿಟ್ಟಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು, ಗೌರ್ಮೆಂಟ್ ಸಂಬಳ ಬೇಕು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು. ಶಾಶ್ವತ ನೀರಾವರಿ ಪರಿಹಾರ ನಮಗೆ ಒಂದು B A B Ed M Com ಡಿಪ್ಲೊಮಾದಿರೋ ಮಕ್ಕಳಿಗೆ ಉದ್ಯೋಗವನ್ನು ಸೃಷ್ಟಿಸಬೇಕು, ಪ್ರೈವೇಟ್ ಕಂಪ್ನಿಗಳನ್ನು ತಂದು ಅನ್ನೋದು ನಮ್ಮ ಉದ್ದೇಶ. ನಮ್ಮದು ಒಂದು ನಾಲ್ಕು ಸಿದ್ಧಾಂತವನ್ನು ಇಟ್ಕೊಂಡು ಮಾಧ್ಯಮ ಸ್ನೇಹಿತರು ಕೆಲಸ ಮಾಡ್ತಾಯಿದ್ದೀವಿ.
ನಮ್ಮ ಉದ್ದೇಶ ಏನಪ್ಪ ಅಂದರೆ, ಎಪ್ಪತ್ತೆಂಬತ್ತು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಯಾವ ಹೋರಾಟ ಕೂಡ ಇದುವರೆಗೂ ಫಲ ಆಗಿಲ್ಲ. ಹೋರಾಟಗಾರರು ಹೋರಾಟ ಮಾಡ್ತಾನೆ ಇದ್ದಾರೆ. ಎಷ್ಟೋ ಸಲ ಗೋಲಿಬಾರ್ ಆಗಿದೆ, ಎಷ್ಟೋ ಸಲ ಕೊಲೆಗಳು ನಡೆದಿದೆ, ಎಷ್ಟೋ ಸಲ ರೈತರ ಆತ್ಮಹತ್ಯೆ ನಡೆದಿದೆ. ಎಪ್ಪತ್ತೆಂಬತ್ತು ವರ್ಷದಿಂದ ನಮ್ಗೆ ಸ್ವತಂತ್ರ ಸಿಕ್ಕಿದಾಗಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಯಾಕೆ ನಮ್ಮ ಹೋರಾಟ ಯಾರಿಗೂ ಫಲಿಸ್ಲಿಲ್ವೋ, ದೇವರಿಗೆ ನಮ್ಮ ಹೋರಾಟ ಅರ್ಥ ಆಗ್ಲಿಲ್ವೋ, ಅಥವಾ ಇಲ್ಲಿರುವಂಥ ರಾಜಕಾರಣಿಗಳಿಗೆ ಅರ್ಥ ಆಗಿಲ್ವೋ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಈ ಸಮಸ್ಯೆ ರೈತಂದು, ನನ್ನ ಜಮೀನಿಗೆ ನನ್ನ ಸಮಸ್ಯೆ, ಗೊಬ್ಬರ ಎಷ್ಟು ಹಾಕಬೇಕು, ಕಳೆ ಎಷ್ಟು ಸಲ ಕೀಳಬೇಕು, ನೇಗಿಲು ಎಷ್ಟು ಸಲ ಹೊಡಿಬೇಕು, ಮತ್ತು ರೇಟ್ ಎಷ್ಟು ಬೇಕು ನನಗೆ, ಎಷ್ಟು ಅನ್ಯಾಯ ಆಗ್ತಾ ಇದೆ ನನಗೆ ಅನ್ನೋದು ನನ್ನ ಜವಾಬ್ದಾರಿ, ನನ್ನ ನೋವದು. ರೈತನೇ ನೋವಿನ ತನ್ನ ನೋವನ್ನು ತಾನು ಹಂಚ್ಕೊಂಡು ಬರಬೇಕು ಅಂತೇಳಿ ಇವತ್ತು ನಮ್ಮ ಹೋರಾಟ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಮಾಧ್ಯಮ ಸ್ನೇಹಿತರೆ, ಹೋರಾಟ ಅಂದ್ರೆ ಹೇಗಿರ್ಬೇಕಪ್ಪ ಅಂದ್ರೆ, ನಾವು ಇಡೀ ಕರ್ನಾಟಕದೊಳಗಡೆ ಬೆಳಗಾವಿಯಿಂದ ಬೆಂಗಳೂರುವರೆಗೆ ಒಂದು ಪಾದಯಾತ್ರೆ ಇಟ್ಕೊಂಡಿದ್ದೀವಿ. ಪ್ರತಿಯೊಬ್ಬ ರೈತ ತಾನೇ ತನ್ನ ನೋವನ್ನು ಹೇಳ್ಕೊಂಡು ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಸ್ಟ್ರೈಕ್ ಎಲ್ಲ ಮಾಡ್ತಾ ಇದೀವಿ, ಆದರೆ ಸಂಬಂಧ ಇಲ್ಲ, ಸಮಂಜಸ ಇಲ್ಲ, ಒಂದು ಗುರಿ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆ ನಿಟ್ಟಿನಲ್ಲಿ ಬಂದ್ಬಿಟ್ಟಿದ್ದೀವಿ ನಾವೆಲ್ಲ ಹೋರಾಟಗಾರರು. ಹೋರಾಟಗಾರರು ಮಾಡಿದ್ರೆ ರೈತರು ಸಪೋರ್ಟ್ ಮಾಡಲ್ಲ, ರೈತರು ಮಾಡಿದ್ರೆ ಹೋರಾಟಗಾರರು ಸಪೋರ್ಟ್ ಮಾಡ್ತಿಲ್ಲ. ಹೋರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ಬಿಜೆಪಿ ಕಡೆ ನಾಲ್ಕು ಜನ ಹೋರಾಟ ಮಾಡ್ತಿರ್ತಾರೆ, ರೈತರ ಶಾಲು ಹಾಕೊಂಡು, ಕಾಂಗ್ರೆಸ್ ಪರ ನಾಲ್ಕು ಜನ ಶಾಲು ಹಾಕೊಂಡು ಮಾಡ್ತಿರ್ತಾರೆ, ಜೆ ಡಿ ಎಸ್ ಕಡೆ ನಾಲ್ಕು ಜನ ಶಾಲು ಹಾಕೊಂಡು ಮಾಡ್ತಾರೆ. ನಿಜವಾದ ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ, ಹತ್ತು ಎಕರೆ ಒಳಗಡೆ ಇರೋ ಜಮೀನು ರೈತರು ಯಾವತ್ತೂ ಹೋರಾಟಕ್ಕೆ ಬರ್ತಿಲ್ಲ. ನೀವು ಬನ್ನಿ ಅನ್ನೋದು ನಮ್ಮ ಉದ್ದೇಶ, ನಿಮ್ಮ ನೋವನ್ನ ನೀವು ಹಂಚ್ಕೊಳಕ್ ಬನ್ನಿ ಅನ್ನೋದು ನಮ್ಮ ಉದ್ದೇಶ. ಇವತ್ತು ನೋಡಿ, ಹಾಲಿನ ರೇಟ್ ಜಾಸ್ತಿ ಮಾಡಿದೆ ಸರ್ಕಾರ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದೆ ಸರ್ಕಾರ. ಯಾರಿಗೆ ಮಾಡಿದೆ? ಹಾಲು ತಗೊಬಂದು ಕೊಡುವ, ಕರೆದು ಬಂದು ದನ ಕರ ಮೇಯ್ಸ್ಕೊಬಂದು ಹಾಲು ಕರೆದು ಸಂಜೆ ಡೈರಿಗೆ ಹಾಕೋ ಒಬ್ಬ ಹಾಲು ರೈತನಿಗೆ ಆಗ್ತಾ ಇಲ್ಲ ರೇಟ್. ಇದು ಖರೀದಿ ಮಾಡೋನ್ಗೆ ಆಗ್ತಾ ಇದೆ, ಖರೀದಿ ನಾವು ತಗೊಳ್ತೀವಲ್ಲ ಅವನಿಗೆ ಆಗ್ತಾ ಇದೆ ಅದು. ರೈತನಿಗೆ ಯಾಕೆ ಕೊಡಬಾರ್ದು ಇವರು? ರೈತನಿಗೆ ಇವತ್ತು ಎರಡು ರೂಪಾಯಿ ಜಾಸ್ತಿ ಮಾಡಿದಾರಲ್ಲ, ರೈತನ ಬೆಲೆ ಏರಿಕೆ ಯಾಕೆ ಮಾಡಿಲ್ಲ? ಅದು ಇಂತಿಷ್ಟು ಅಂತ ಮಾಡಿದ್ದಾರೆ. ಮೂರು ಲೀಟ್ರಿಂದ ನಾಲ್ಕು ಲೀಟರ್ ಏನೋ ಇದೆ ಒಂದು ಊರಲ್ಲಿ, ಅಷ್ಟು ಮಾತ್ರ ಮಾಡ್ಬೇಕು, ಅದ್ರ ಮೇಲೆ ಮಾಡಂಗಿಲ್ಲ. ನಾನು ಹತ್ತು ಲೀಟರ್ ಅಲ್ಲಿ ಹತ್ತು ಲೀಟರ್ ಹಾಲು ಕರೀತಾ ಇದ್ದೀನಪ್ಪ. ಮಾನ್ಯ ಕುಮಾರಸ್ವಾಮಿ ಅವರೇ, ನೀವು ಹೇಳಿದ್ರಲ್ಲ ಅವತ್ತು ನಿಮ್ಮ ಸರ್ಕಾರದಲ್ಲಿ ನಾವೆಲ್ಲ ಹೆಣ್ಮಕ್ಳ ಪರ, ನೀವೆಲ್ಲ ಹಾಲು ಕರೆದು ನಮಗೆ ಹಾಲನ್ನ ಕೊಡಿ, ನಾವು ನಿಮ್ಮ ಜೊತೆ ನಿಂತೀವಿ ಅಂತೇಳಿ. ಎಲ್ಲೋದ್ರಿ ಇವತ್ತು ನೀವು? ಇವತ್ತು ಬಿ ಜೆ ಪಿಯವರು, ಕಾಂಗ್ರೆಸ್ನವರು, ಜೆ ಡಿ ಎಸ್ ಅವರು ಮೂರು ಜನ ಸೇರ್ಕೊಂಡಿದ್ದೀರಿ ನೀವು. ಒಂದೊಂದು ಕಡೆ ಒಂದೊಂದು ಭಾಗದಲ್ಲಿದ್ದೀರಿ. ಕುಮಾರಸ್ವಾಮಿ ಅವರಿದ್ದಾಗ ಹಾಲು ಕರೀರಿ, ಹಾಲು ಕೊಡ್ರಿ ಅಂತೀರಿ. ಬಿ ಜೆ ಪಿಯವ್ರು ಬಂದಾಗ ನಾವು ರೈತರ ಪರ ಇದ್ದೀವಿ ಅಂತೀರಿ. ಕಾಂಗ್ರೆಸ್ನವ್ರು ಬಂದಾಗ ಹಾಲಿನ ರೇಟ್ ಇಳಿಸ್ತೀರಿ, ಹಾಲು ರೇಟ್ ಪೆಟ್ರೋಲ್ ರೇಟ್ ಇಳಿಸ್ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ತೀರಿ, ಹಾಲು ರೇಟ್ ಜಾಸ್ತಿ ಮಾಡ್ತೀರಿ. ಬೇಕಿಲ್ದವ್ರಿಗೆಲ್ಲ ಅನ ಅನುದಾನಗಳನ್ನ ಕೊಡ್ತೀರಿ. ರೈತನಿಗೆ ಯಾಕೆ ನೀವು ಮೊದಲನೇ ಸ್ಥಾನ ಕೊಡೋದಿಲ್ಲ?
ಇವತ್ತು ಬಿತ್ತನೆ ಬೀಜಗಳ ರೇಟು ಕೃಷಿ ಸಚಿವರು ಯಾವತ್ತು ರೈತರ ಮಕ್ಕಳನ್ನ, ರೈತನ ಮೇನ್ ಮೇನ್ ಲೀಡರ್ಗಳು ಇವತ್ತು ಹೋರಾಟ ಮಾಡಕತ್ತಾರಲ್ಲ, ಅವ್ರನ್ನ ಕರೆದುಬಿಟ್ಟು ಯಾವತ್ತು ಆ ಕ್ಯಾಬಿನೆಟ್ ಅಲ್ಲಿ ಕೂತು ಯಾವತ್ತು ಅವರು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ? ರೈತರನ್ನ ಕೂರಿಸ್ಕೊಂಡು ಆಯಾ ಜಿಲ್ಲೆ ಒಳಗಡೆ ಒಬ್ಬರ ಇಬ್ಬರ ಉತ್ತಮವಾದ ರೈತರು ಇರ್ತಾರೆ, ಅವ್ರನ್ನ ಕರೆದು ಯಾವತ್ತು ಚರ್ಚೆ ಮಾಡಿದ್ದಾರೆ ಇವರು? ಚರ್ಚೆ ಮಾಡ್ಬೇಕಲ್ಲ. ಬಜೆಟ್ ಮನ್ನಣೆ ಮಾಡ್ಬೇಕಂದ್ರೆ ರೈತರನ್ನೇ ಕರೆದು ಮನ್ನಣೆ ಮಾಡಬೇಕು. ಇವತ್ತು ಉದ್ಯೋಗ ಇಲ್ದಲೆ ಯುವಕರು B B A B Ed M Com diploma degree first P U C ಓದಿರೋ ಮಕ್ಕಳು ಇವತ್ತು ಉದ್ಯೋಗ ಇಲ್ದಲೆ ಕೊಲೆಗಡಕರಾಗ್ತಿದ್ದಾರೆ, ಕಳ್ಗ ಕಳ್ಳರಾಗ್ತಿದ್ದಾರೆ, ಮೋಸಗಾರರಾಗ್ತಿದ್ದಾರೆ. ಯಾರಿಂದ? ಈ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮಾಡ್ತಿರುವಂತ ಅನ್ಯಾಯ. ಉದ್ಯೋಗ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಉದ್ಯೋಗ ಕೊಡ್ಲಿಲ್ಲ, ಅವ್ರ ಜೀವನ ಉದ್ಧಾರ ಮಾಡ್ದಂಗೆ ಮಾಡ್ಬಿಟ್ರು ಅವ್ರ ಜೀವನನ. ಯಾಕಂದ್ರೆ ನಾನು ಓದಿರ್ತೀನಿ, ಬಿ ಎ ಬಿ ಎಡ್ ಓದಿರೋನು ಹೊಲದಲ್ಲಿ ಕೆಲಸ ಮಾಡಕ್ ಬರಕಿಲ್ಲ ನನಗೆ. ನಮ್ಮಪ್ಪ ನಮ್ಮಮ್ಮ ಹೊಲದಲ್ಲಿ ಕೆಲಸ ಮಾಡೋದು ಕಲ್ಸಿದ್ರೆ ನಾನು ಬಿ ಎ ಬಿ ಎಡ್ ಓದೋದು ಅವಶ್ಯಕತೆ ಇರಲಿಲ್ಲ. ನಾನು ಓದಿಸಿದ್ದು ಹೌದು, ಮತ್ತೆ ನಾನು ಹೊಲದಲ್ಲಿ ಕೆಲಸ ಮಾಡೋದು ನಾನು ಹೆಂಗೆ ಓದ್ತೀನಿ, ಕೆಲಸ ಮಾಡ್ತೀನಿ ಅನ್ನೋದು ನನ್ನ ವಾದ. ಅದಕ್ಕೆ ಪ್ರೈವೇಟ್ ಕಂಪನಿಗಳನ್ನ, ಪೊಲ್ಯೂಷನ್ ಆಗದೆ ಇರುವಂಥ ಪ್ರೈವೇಟ್ ಕಂಪನಿಗಳನ್ನ ಮೂವತ್ತೊಂದು ಜಿಲ್ಲೆ ಒಳಗಡೆ, ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಪ್ರೈವೇಟ್ ಕಂಪನಿಗಳನ್ನು ಓಪನ್ ಮಾಡಿ. ಬರೀ ಬೆಂಗಳೂರು, ಬೆಳಗಾವಿ ಮಾತ್ರ ಇಂಪ್ರೂವ್ ಮಾಡಬೇಡಿ. ಮೂವತ್ತೊಂದು ಜಿಲ್ಲೆ ಇದೆ, ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದೊಳಗಡೆ ತಮ್ಮದೇ ಆದ ಒಂದು ಕಂಪನಿಗಳನ್ನು ಓಪನ್ ಮಾಡಿ. ಅಲ್ಲಿರುವಂಥ ರೈತರಿಗೆ, ರೈತರ ಮಕ್ಕಳಿಗೆ ಒಂದು ವರ್ಷ ಒಂದು ಎಕರೆ ಒಂದು ಒಂದು ಎಕರೆ ಜಮೀನು ಎಷ್ಟಿದೆ, ಆ ಎಕರೆ ಒಳಗಡೆ ಒಬ್ಬ ಬೆಳೆ ಮಾಡ್ತಿರ್ತಾರೆ, ನಾಲ್ಕು ಜನ ಮಕ್ಕಳು ನಾಲ್ಕು ಜನ ಮಕ್ಕಳು ಮಾಡೋಕ್ಕಾಗಲ್ಲ. ಅಲ್ಲಿ ಒಬ್ಬನ ಒಂದು ಮನೆಗೆ ಒಬ್ಬನ ಕೆಲಸ ಕೊಡಿ. ನೀವು ನೀವು ಐವತ್ತು ಸಾವಿರ ಸಂಬಳ ಕೊಡೋರು, ಬರೀ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ಕೊಡಿ, ನಮ್ಗೆ ಸಾಕು, ನಾವು ಆರಾಮಾಗಿ ಜೀವನ ಮಾಡ್ತೀವಿ. ನಾವು ನಮಗೆ ಬೇಕಾಗಿರೋದು ಯುವಕರಿಗೆ ಶಿಕ್ಷಣ. ಗೌರ್ಮೆಂಟ್ ಸ್ಕೂಲಲ್ಲಿ ಶಿಕ್ಷಣ ಅನ್ನೋದು ಅತ್ಯಮೂಲ್ಯ. ಇವತ್ತು ಆರ್ ಐಯಿಂದ ಹಿಡ್ಕೊಳ್ಳಿ ಸರ್, ತಹಸೀಲ್ದಾರಿಂದ ಹಿಡ್ಕೊಳ್ಳಿ ಸರ್, ಪಿ ಡಿ ಒಂದ್ ಹಿಡ್ಕೊಳ್ಳಿ ಸರ್, ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾ ಇದೀವಿ ನಾವು. ರೈತ ಬೆಳೆದಂಥ ಬೆಳೆ, ರೈತ ಕಟ್ಟುವಂಥ ಟ್ಯಾಕ್ಸು ಎಲ್ಲಾದ್ರೂ ರೈತರಿಂದನೇ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತೀರಾ ನಮ್ಮ ಸಂಬಳ ತಗೊಂಡು. ನಮ್ಮ ಮಕ್ಕಳನ್ನ ನೀವು ಯಾಕೆ, ನಮ್ಮ ಮಕ್ಳಿಗೆ ನೀವು ಯಾಕೆ ಪಾಠ ಮಾಡಬೇಕು? ಬೇಡ, ನೀವು ಪಾಠ ಮಾಡೋದು ಬೇಡ, ನೀವು ನಿರುದ್ಯೋಗಿ ಒಂದು ಬಿಡಿ, ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ತೀವಿ, ಅದೇನಾಗುತ್ತೆ ಆಗಲಿ, ನಮ್ಮ ಹೊಲಗಳು ಹೋದ್ರೂ ಪರವಾಗಿಲ್ಲ ನಿಮ್ಮ ಮೇಲೆ. ಶಿಕ್ಷಣ ಸಚಿವರಿಗೆ ಅರ್ಥ ಆಗ್ಬೇಕಾಗಿದೆ, ನಿಮ್ಮ ನಿಮ್ಮ ಸ್ಕೂಲ್ಗಳು ಎಷ್ಟಿದೆ, ನಿಮ್ಮ ನಿಮ್ಮ ಒಬ್ಬೊಬ್ಬ ಎಮ್ ಎಲ್ ಎ ಒಬ್ಬೊಬ್ಬ ಮಿನಿಸ್ಟರ್ದು ಸ್ಕೂಲ್ಗಳು ಎಷ್ಟಿದೆ, ಪ್ರೈವೇಟ್ ಸ್ಕೂಲ್ಗಳು ನೀವೇ ಅಭಿವೃದ್ಧಿ ಮಾಡ್ತಿದ್ದೀರಿ, ನಿಮ್ಮದೇ ಅಭಿವೃದ್ಧಿ ಮಾಡ್ತಿದ್ದೀರಿ, ಗೌರ್ಮೆಂಟ್ ಸ್ಕೂಲ್ ಯಾಕೆ ಅಭಿವೃದ್ಧಿ ಮಾಡ್ತಿಲ್ಲ ನೀವು? ನೀವು ಯಾವತ್ತೂ ಹೋರಾಟಕ್ಕೆ ಬಂದಾಗ ಮೂಗು ತುಪ್ಪಿಗೆ ತುಪ್ಪ ಮೂಗಿಗೆ ತುಪ್ಪ ಸೋರುವಂತ ಕೆಲಸ ಮಾಡ್ತೀರಿ ನೀವು. ಆದ್ರೆ ಈ ಸಲ ಹಂಗೆ ಮಾಡೋದಿಲ್ಲ ನಾವು. ಬೆಳಗಾವಿಯಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಹೊರಟಿದ್ದೇವೆ. ಯುವ ಸೈನ್ಯವನ್ನ, ಕಷ್ಟದಲ್ಲಿರೋರನ್ನ, ನೋವಲ್ಲಿರುವವರನ್ನ, ನೀರಾವರಿಗೋಸ್ಕರ ಸಾಯ್ತಿರುವವ್ರನ್ನ, ಜಮೀನುಗಳ ಪಕ್ಕ ಪೋಡ ಆಗದಿರೋ ನೋವು.